ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಆ ಒಂದು ವಾಹನದ ಬಗ್ಗೆ ಮಾಹಿತಿ ನೋಡಿಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ಏನಾದರೂ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿ. ಹಾಗೆ ಮುಂದೆ ಬರುವ ವಿಡಿಯೋಗಳನ್ನು ನೀವು ನೋಡಬಹುದು. ನಿಮ್ಮ ಒಂದು ಯಾವುದಾದ್ರು ವಾಹನ ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರಿಗೆ ಫೋಟೋ ವಿಡಿಯೋ ಸಮೇತ ಒಂದು ವಾಹನದ ಸಂಪೂರ್ಣ ಮಾಹಿತಿಯನ್ನು ನಮಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ, ಕಮಿಷನ್ ಇಲ್ಲ, ಫ್ರೀಯಾಗಿ ಮಾರಾಟ ಮಾಡಿಸಿಕೊಡ್ತೇವೆ. ಆದರೆ ನೀವು ಕಳಿಸುವಂಥ ಫೋಟೋ ಒಂದು ಒಳ್ಳೆಯ ರೀತಿಯಲ್ಲಿ ಕಂಪ್ಲೀಟಾಗಿ ಒಂದು ವಾಹನ ಕಾಣುವಂಥ ಒಂದು ಫೋಟೋ ಆಗಿರಬೇಕು. ಫೋಟೋ ಕಟ್ ಆಗಿರ್ಬೋದು, ಫೋಟೋ ಡಿಮ್ ಆಗಿರೋದು, ಕತ್ಲಲ್ಲಿ ತೆಗೆದಿರೋ ಫೋಟೋ ಕಳಿಸಿದರೆ ವಿಡಿಯೋ ಮಾಡಿ ಮಾಡೋಕ್ಕಾಗಲ್ಲ, ವಿಡಿಯೋ ಒಂದು ಒಳ್ಳೆಯ ವಿಡಿಯೋ ಕೂಡ ಆಗಲ್ಲ. ಈಗ ಒಂದು ಟ್ರ್ಯಾಕ್ಟರ್ ಬಗ್ಗೆ ನೋಡೋದಾದರೆ Mahindra five nine five turbo ಎನ್ನುವ ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಒಂದು ಹುಡ್ಡ ಮತ್ತು ಬಂಪರ್ ಕೂಡ ರೆಡಿ ಇದೆ. ಯಾವುದೇ ರೀತಿ ಕಂಡೀಷನ್ ಇಲ್ಲ. ಸಿಂಗಲ್ ಒಂದು ಸಾದಾ ಸ್ಟೇರಿಂಗ್ ಇರುವಂಥ ಒಂದು ಗಾಡಿ ಇದಾಗಿದೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಈ ಒಂದು ಗಾಡಿಯ ಲೊಕೇಶನ್ ನೋಡೋದಾದರೆ ಅದೇ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಗೋಕಾಕ್ ಮತ್ತು ಬೆಳಗಾವಿ ರೋಡಲ್ಲಿರುವ ಅಂಕ್ಲಿ ಬೈಪಾಸ್ ರೋಡಲ್ಲಿರುವ ರಾಮತೀರ್ಥ ನಗರ್ ಎಂಬ ಏರಿಯಾದಲ್ಲಿ ಮಾರಾಟಕ್ಕಿದೆ ಈ ಒಂದು ವಾಹನ. ಟೈರು ಫೋರ್ಟೀನ್ ಪರ್ಸ್ ಫೋರ್ಟಿ ಪರ್ಸೆಂಟ್ ನಾಲ್ಕು ಕೇಸಿಂಗ್ ಟೈರ್ ಇದೆ, ಫೋರ್ಟಿ ಪರ್ಸೆಂಟ್ ಇದು ಕಂಡೀಷನ್ ಇದೆ. ಇನ್ಸೂರೆನ್ಸು, ಪಾಸಿಂಗು ಎಲ್ಲ ಡಾಕ್ಯುಮೆಂಟ್ಸು ಕ್ಲಿಯರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೊಣೆಯಲ್ಲ. ಒಂದು ಗಾಡಿ ಇರುವ ಸ್ಥಳದಲ್ಲಿ ಹೋಗಿ ಒಂದು ಸಾರಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರಾಗಿ ನೋಡಿ, ಗಾಡಿನ ಟೆಸ್ಟ್ ಡ್ರೈವ್ ಕೂಡ ಮಾಡಿ, ಗಾಡಿ ನಿಮಗೆ ಓಕೆ ಆದರೆ ವ್ಯವಹಾರ ಮಾಡ್ಕೊಳ್ಳಿ. ಇದರ ಒಂದು ಬೆಲೆ ನೋಡೋದಾದರೆ ಬೆಲೆ ಒಂದು ಮೂರು ಲಕ್ಷದ ಹತ್ತು ಸಾವಿರ ಅಂತ ಹೇಳಿದ್ದಾರೆ. ಮೂರು ಲಕ್ಷದ ಹತ್ತು ಸಾವಿರ ಜಾಸ್ತಿನೇ ಆಯಿತು, ಅದಕ್ಕಿಂತ ಕಡಿಮೆ ಮಾಡಿ ಕೊಡ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಒಂದು ಮಾಡೆಲ್ ನೋಡುವುದಾದರೆ ಎರಡು ಸಾವಿರದ ಹದಿಮೂರರ ಮಾಡೆಲ್ ಆಗಿದೆ. ಕೆಳಗಡೆ ಒಂದು ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ಮಾಲೀಕರಿಗೆ ಕರೆ ಮಾಡಿ ಒಂದು ಟೈಮನ್ನು ಫಿಕ್ಸ್ ಮಾಡಿಕೊಂಡು ಒಂದು ವ್ಯವಹಾರವನ್ನು ಮಾಡಿಕೊಳ್ಳಿ. ನಮ್ಮ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲನ್ನು ಈ ಒಂದು ಬಟನನ್ನು ಕ್ಲಿಕ್ ಮಾಡುವ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವಿಡಿಯೋಗಳು ನಿಮಗೆ ಮೆಸೇಜ್ ಮುಖಾಂತರ ಬಂದು ತಲುಪುತ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಮೂರು ಲಕ್ಷದ ಹತ್ತು ಸಾವಿರ, ಎರಡು ಸಾವಿರದ ಹದಿಮೂರು ಎಂಡಿಂಗ್ ಅಂತ ಇದೆ. Tyre casing forty percent, oil brake, ಸಾದಾ ಸ್ಟೇರಿಂಗ್ ಇದೆ ಸ್ನೇಹಿತರೆ. ಇದೇ ರೀತಿ ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳಿಗೋಸ್ಕರ ನಮ್ಮನ್ನು ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್ ಬಟನ್ನು ಮರ್ ಮರೆಯಲಾರದೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ.